ಅನ್ರಿ ಯಾಕೋರ ಜಾತ್ರೆ ಅಗದಿ ವಿಜೃಂಭಣೆಯಿಂದ ನಡೆದದ.
ಏನಾಯ್ತಪ್ಪ? ಹೌದು,
ಅಗದಿ ನಾವರ ಮುಂಜಾನೆ ಒಮ್ಮ, ಈಗ ಬರುವಾಗ ಒಮ್ಮ ಎರಡೆರಡು ಸಾರಿ ಜಳಕ ಮಾಡಿ ಜಾತ್ರೆಗೆ ಬಂದಿದ್ದೆವು.
ಜಳಕ ಮಾಡಿ ಜಾತ್ರೆ ಬಂದಿರಿ.
ಆ ಕುತ್ತಂತ ದೈವ ಕೂಡ ಅಗದಿ ಸ್ವಚ್ಛ ಜಾತ್ರೆಗೆ ಸಲಿಂದ ಜಳಕ ಮಾಡಿನೇ ಬಂದಾರ.
ಹೌದಲ್ಲ?
ಆ ನೀವರ ಸ್ವಚ್ಛ ತೋರಿ ಮನಸ್ಸಿನ ಮೈಲಾ ಅಂತ ಹೇಳಕತ್ತೀರಿ.
ಇವತ್ತು ನಮ್ಮ ಮನ್ಯಾಗ ಏನ್ ಮಾಡ್ರಪ್ಪ ಅಂದ್ರ, ಯಳಸಂಗಿ ಗ್ರಾಮಕ್ಕೆ ಜಾತ್ರೆಗೆ ಹೋಗ್ತಾನಂತ ಹೇಳಿ
ಏನ್ ಮಾಡ್ಯಾರಪ್ಪ? ಏನ್ ಮಾಡ್ಯಾರಪ್ಪ ಮನ್ಯಾಗ?
ಒಂದ್ ಹಂಡೆ ನೀರು ಕಾಸಿ ಸ್ವಚ್ಛ ಶಾಂಪೂ ಸಾಬಾನ್ ಹಚ್ಚಿ ಲಾಯ್ಬ ಸಾಬಾನ್ ಹಚ್ಚಿ ಜಳಕ ಮಾಡಿ ಕಳ್ಸ್ಯಾರ.
ಹಾ ಹಾ
ಮತ್ತಿವ್ರ ಅಕ್ಕೋರು ಏನಂತಾರ?
ಒಂದು ಗುಂಡಗಾಲ್ ತಗೋಬೇಕಾಗಿತ್ತು ನಿನಗೆ ಹಚ್ಚಿ ತಿಕ್ಕಲಿಕ್ಕೆ ಅವ್ರು.
ಅಲ್ಲ ತಮ್ಮ, ನಿಮಗೇನ್ ಅನ್ಸ್ಲಿಕತ್ತದ?
ಹೇಳ್ರಪ್ಪ. ಅಗದಿ ನಾವು ಸ್ವಚ್ಛದಿಂದ ಬಂದಿದ್ದೆವು.
ಸ್ವಚ್ಛ ತೊಳೆಯೋ ನಿನ್ನ ಮನಸ್ಸಿನ ಗಹನ ಅಂದ್ರ
ಹಾ ಹಾ
ಅವ್ರು ಹೇಳ್ತಾರ, ಈ ಶರೀರ ತೊಳೆಯೋದು ಬೇಡ, ಮನಸ್ಸಿನಾಗಿದ್ದಂತ ಕಲ್ಮಶ ಗುಣ ತೊಳೆಯೋ ಹುಚ್ಚ ಅಂತ ಹೇಳ್ತಾರ ಅವ್ರು.
ಏನಂತ ಹೇಳ್ತಾರಪ್ಪ ಅಕ್ಕೋರು? ಹಾ ಏ ಅದು ತಿಳಿಯಲ್ಲ ಅವ್ರಿಗೆ, ನನಗೆ ಬರ್ತದ ಅದು,
ಅದಕ್ಕ ನೀವು ಏನ್ ಮಾಡ್ತೀರ ಅಂತ ಕೇಳಿದ್ರೆ, ಭೂಷಣ ಕಾಣಿಸ್ಲಿಕ್ಕ ಈ ಶರೀರ ಬಿಟ್ಟು ಈ ಮ್ಯಾಗ ಕಾಣಿಸುವಂತ ವಸ್ತ್ರ ಏನದಲ್ಲ ನಿಮ್ಮ ಮೈ ಮೇಲ ಬಟ್ಟಿ, ಆ ಬಟ್ಟಿ ಒಗೆದಿದ್ದು ಹೇಳುವಲ್ಲ ಅವರು.
ನನಗೆ ಗುರ್ತದ ಮನುಷ್ಯನ. ಹಾ ಹಾ ಹೌದು.
ಬಟ್ಟಿ ಅಂದ್ರ ಈ ಶರೀರದಲ್ಲ, ಈ ಶರೀರ ಒಂದು ಬಟ್ಟಿ ಇದ್ದಂಗ ತಮ್ಮ.
ಹಾ ಹೌದು.
ಅದಕ್ಕೆ ಇದ್ರೊಳಗಿರ್ತಕ್ಕಂಥ ಪರಮಾತ್ಮ ಏನದ ನೋಡು, ಅವ ಚೈತನ್ಯ ಸ್ವರೂಪದಾನ.
ಅದು ಏನ್ರಪ್ಪ? ಹಾ ಹಾ
ಅವನ ಸುತ್ತಮುತ್ತ ಎಲ್ಲ ಕಲ್ಮಶ ಗುಣಗಳು ತುಂಬ್ಯಾವ.
ಹೌದು.
ಅದಕ್ಕೆ ಆ ಕಲ್ಮಶ ಎಂಬ ಗುಣಗಳು ನೀವು ತೊಳಿಬೇಕಾಗಿದ್ರೆ ಶಿವನ ಧ್ಯಾನ ಮಾಡಬೇಕು, ಗಾನ ಮಾಡಬೇಕು, ಆದಿಶಕ್ತಿ ಜಗನ್ಮಾತೆಗೆ ನಡ್ಕೋಬೇಕು ಭಕ್ತಿ ಭಾವದಿಂದ.
ಏನ್ ಮಾಡ್ಬೇಕಾಗ್ಯದ? ಹೌದು. ಹಾ ಹೌದು.
ಅವಾಗ ಈ ಶರೀರದೊಳಗಂತ ಕಲ್ಮಶ ಗುಣಗಳು ಕಡಿಗಾಗ್ತಾ ತಮ್ಮ, ಇಲ್ಲಕ್ಕೆ ಕಡಿಗಾಲಕ್ಕೆ ಸಾಧ್ಯವಿಲ್ಲ.
ಹಾ ಹೌದು.
ಇನ್ನ ಈ ಪದ್ಯ ರೂಪದೊಳಗ ನೀ ಏನೇನು ಮಾತನ್ನೋದು ಹೇಳ್ತಾರ, ಪಕ್ಕ ಕೇಳು.
ಹೇಳ್ರಪ್ಪ.
ಅಣ್ಣ, ಶಿವನ್ ಧ್ಯಾನ ಮಾಡಿದ್ರೆ ನಿನ್ನ ಮೈಯನ ಗಾನ ಹೋಗ್ತದ.
ಹಲ್ ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ ಗಚ್ಚಾಗಿ ಗುರುವಿಂದು ಹಿಡಿಯೋ ಕಾಲ ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಹಾ, ಏನ್ ಮಾಡ್ಬೇಕಾಗ್ಯದವ? ಹೌದ್ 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 ಹೌದ್.
ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಗಚ್ಚಾಗಿ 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 ಗುರುವಿನ ಹಿಡಿಯ ಕಾಲ, ಮನೋಜ ಮನ ಮೂಲ ತಿಳಿದು ಬಾಳಿದವನೇ ಬಲ್ಲ, ಮನೋಜ ಮನ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ ಗಚ್ಚಾಗಿ ಏ ಗಚ್ಚಾಗಿ ಗಚ್ಚಾಗಿ ಗುರುವಿಂದು ಹಿಡಿಯ ಕಾಲ. ಮಾನವ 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 ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ ಗಚ್ಚಾಗಿ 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 ಗುರವಿಂದು ಹಿಡಿಯುವ ಕಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಮಾತು ಕೊಟ್ಟು ಬಂದಿ ಮೊದಲ, ನೆನೆವೆನು ಎಂದಿ ರಾತ್ರಿ ಹಗಲ.
ಮಾತು ಕೊಟ್ಟು ಬಂದಿದಿ ಮೊದಲ, ನೆನವೆ ನೆಂದಿದಿ ರಾತ್ರಿ ಹಗಲ.
ಮಾತು ಕೊಟ್ಟು ಬಂದಿದಿ ಮೊದಲ, ನೆನೆವೆನು ಎಂದಿ ರಾತ್ರಿ ಹಗಲ.
ಮಾತು ಕೊಟ್ಟು ಬಂದಿದಿ ಮೊದಲ, ನೆನವೆ ನಂದಿದಿ ರಾತ್ರಿ ಹಗಲ.
ಮಾಯ ಪ್ರಸತಿಗಳಿ ಬೀಸಿದ ಮ್ಯಾಲ, ಮಾಯ ಪ್ರಸತಿಗಳಿ ಬೀಸಿದ ಮ್ಯಾಲ, ನುಡಿದಂತೆ ಏ ನುಡಿದಂತೆ ನಡಿಲಿಲ್ಲ, ಆಗಿದಿ ಬದಲ. ಮಾನವ, ಮಾನವ, ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಮಾನವ ಮಾನವ.
ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ ಗಚ್ಚಾಗಿ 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 ಗುರವಿನ್ನು ಹಿಡಿಯುವ ಕಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಮಾಡಿಕೊಂಡಿ ಮಡದಿ ಮಕ್ಕಳ ಮೂಲ, ದುಡಿದು ದುಡಿದು ಕೆತ್ತದ ಹೆಗಲ.
ಮಾಡಿಕೊಂಡಿ ಮಡದಿ ಮಕ್ಕಳ ಮೂಲ, ದುಡಿದು ದುಡಿದು ಕೆತ್ತದ ಹೆಗಲ.
ಮಾಡಿಕೊಂಡಿ ಹೆಂಡರ ಮಕ್ಕಳ ಮೂಲ, ದುಡಿದು ದುಡಿದು ಕೆತ್ತದ ಹೆಗಲ.
ಮಾಡಿಕೊಂಡಿ ಮಡದಿ ಮಕ್ಕಳ ಮೂಲ, ದುಡಿದು ದುಡಿದು ಕೆತ್ತದ ಹೆಗಲ.
ಬೆನಬಾಗಿ ಬಿದ್ದಾಗ ಬಾಯನ ಹಲ್ಲ, ಬೆನಬಾಗಿ ಬಿದ್ದಾಗ ಬಾಯನ ಹಲ್ಲ ಅಂತಾಳ, ಏ ಅಂತಾಳ ಮಡದಿ ಹೋಗೋ ಹುರುಗಲ. ಮಾನವ, ಮಾನವ, ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಮಾನವ ಮಾನವ.
ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ ಗಚ್ಚಾಗಿ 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 ಗುರುವಿನ ಹಿಡಿಯುವ ಕಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ
ಹುಚ್ಚಾದಿ ನೆಚ್ಚಿ ತೊಗಲ ಚೀಲ ಎಚ್ಚೆತ್ತು ಬಿಚ್ಚಿ ನೋಡಲಿಲ್ಲ.
ಉತ್ಸಾದಿ ಮೆಚ್ಚಿ ತೊಗಲಿನ ಚೀಲ ಎಚ್ಚೆತ್ತು ಬಿಚ್ಚಿ ನೋಡಲಿಲ್ಲ.
ಹುಚ್ಚಾದಿ ನೆಚ್ಚಿ ತೊಗಲ ಚೀಲ ಎಚ್ಚೆತ್ತು ಬಿಚ್ಚಿ ನೋಡಲಿಲ್ಲ.
ಉತ್ಸಾದಿ ಮೆಚ್ಚಿ ತೊಗಲಿನ ಚೀಲ ಎಚ್ಚೆತ್ತು ಬಿಚ್ಚಿ ನೋಡಲಿಲ್ಲ.
ರಕ್ತವೀರ ಮಾಸ ತುಂಬ್ಯಾದ ಬಾಣಲ, ರಕ್ತವೀರ ಮಾಸ ತುಂಬ್ಯಾದ ಬಾಂಡೋಲ ಮುಚ್ಚಾದ, ಏ ಮುಚ್ಚಾದ ಮುಚ್ಚಾದ ಏಳು ಪದರಿನ ತಗಲ. ಮಾನವ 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 ಜನ್ಮದ ಮೂಲ ತಿಳಿದು ಬಾಳಿದವನ ಬಲ್ಲ.
ಮಾನವ ಮಾನವ
ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಗಟ್ಟಿಯಾಗಿ ಗುರುವಿಂದು ಹಿಡಿಯ ಕಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಜ್ಞಾನದೇವ ತುಕಾರಾಮರೆಲ್ಲ ಹರದರ ಮಾಯ ಪ್ರಪಂಚ ಜಾಲ.
ಮಾಡ್ಯಾರ? ಜ್ಞಾನದೇವ ತುಕಾರಾಮರೆಲ್ಲ ಹರದರ ಮಾಯ ಪ್ರಪಂಚ ಜಾಲ.
ಜ್ಞಾನದೇವ ತುಕಾರಾಮರೆಲ್ಲ ಹರದರ ಮಾಯ ಪ್ರಪಂಚ ಜಾಲ.
ಜ್ಞಾನದೇವ ತುಕಾರಾಮರೆಲ್ಲ ಹರದರ ಮಾಯ ಪ್ರಪಂಚ ಜಾಲ.
ಅರವಿಲ ಹಿಡಿದು ವಿಠಲ ಕಾಲ, ಅರವಿಲ ಹಿಡಿದು ವಿಠಲ ಕಾಲ. ಮಾನವ ಏ ಮಾನವ ಜನ್ಮ ಮಾಡಿಕೊಂಡು ಸಫಲ. ಮಾನವ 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 ಜನ್ಮದ ಮೂಲ ತಿಳಿದು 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 ಬಾಳಿದವನೇ ಬಲ್ಲ.
ಮಾನವ ಮಾನವ
ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಸ್ವಚ್ಛ ತೊಳೆದು ನಿನ್ನ ಮನಸ್ಸಿನ ಮೈಲ, ಗಟ್ಟಿಯಾಗಿ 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 ಗುರುವಿಂದು ಹಿಡಿಯ ಕಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ಮಾರಸ್ನಳ್ಳಿ ಐತಿ ಪುಣ್ಯ ಸ್ಥಳ, ಚೌಡಯ್ಯ ಮುತ್ಯ ತೊರೆನ ಲೀಲ.
ಮಾರ್ಸ್ನಳ್ಳಿ ಐತಿ ಪುಣ್ಯದ ಸ್ಥಳ, ಚೌಡಯ್ಯ ಮುತ್ಯ ತೋರ್ಯನ ಲೀಲಾ.
ಮಾರಸ್ನಳ್ಳಿ ಐತಿ ಪುಣ್ಯ ಸ್ಥಳ, ಚೌಡಯ್ಯ ಮುತ್ಯ ತೊರೆನ ಲೀಲ.
ಮಾರ್ಸ್ನಳ್ಳಿ ಐತಿ ಪುಣ್ಯದ ಸ್ಥಳ, ಚೌಡಯ್ಯ ಮುತ್ಯ ತೋರ್ಯನ ಲೀಲಾ.
ಕರದಿಗೆ ಮಾಣಿಕ್ನ ಕವಿತೆಯ ಕೀಲ, ಕರಜಿಗೆ ಮಾಣಿಕ್ನ ಕವಿತೆಯ ಕೀಲ, ತಿಳಿದಾರ ತಿಳಿದಾರ ಸವಿದಂಗ ಸಕ್ಕರಿ ಹಾಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ. ಮಾನವ ಜನ್ಮದ ಮೂಲ ತಿಳಿದು ಬಾಳಿದವನೇ ಬಲ್ಲ.
ನಾ.